ಪ್ರವಾದಿ ದಾನಿಯಲನ ಗ್ರಂಥದಿಂದ ವಾಚನ ಅಧ್ಯಾಯ ಮೂರು ವಚನಗಳು ಹದಿನಾಲ್ಕರಿಂದ ಇಪ್ಪತ್ತು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಇಪ್ಪತ್ತೆಂಟು ನೇಚರನ್ನು ಉಗ್ರ ಕೋಪಗೊಂಡು ಶದ್ರಕ್ ಮೇಷಕ್ ಹಾಗೂ ಅಭೇಜ್ಞೆಗೋ ಎಂಬುವರನ್ನು ಹಿಡಿದು ತರಲು ಆಜ್ಞಾಪಿಸಿದನು ನಂತರ ಅವನು ಅವರಿಗೆ ಶದ್ರಕ್ ಮೇಷಕ್ ಹಾಗೂ ಅಭೇಜ್ಞೆಗೋ ಎಂಬುವರೇ ನೀವು ಬೇಕು ಬೇಕೆಂದು ನನ್ನ ದೇವರಿಗೆ ಸೇವೆ ಮಾಡದೆ ನಾನು ಸ್ಥಾಪಿಸಿದ ಬಂಗಾರದ ಪ್ರತಿಮೆಯನ್ನು ಆರಾಧಿಸದೇ ಇರುವಿರು ಈಗಲಾದರೂ ನೀವು ಸಿದ್ಧರಾಗಿದ್ದು ತುತ್ತೂರಿ ಕೊಳಲು ಕಿನ್ನರಿ ತಂಬೂರಿ ವೀಣೆ ಓಲಗ ಮುಂತಾದ ಸಕಲ ವಾದ್ಯಗಳ ಧ್ವನಿ ಕೇಳಿದ ಕೂಡಲೇ ಅಡ್ಡಬಿದ್ದು ನಾನು ಸ್ಥಾಪಿಸಿದ ಪ್ರತಿಮೆಯನ್ನು ಆರಾಧಿಸಿದರೆ ಸರಿ ಇಲ್ಲವಾದರೆ ಈ ಗಳಿಗೆಯಲ್ಲಿ ನಿಮ್ಮನ್ನು ಧಗ ಧಗನೆ ಉರಿಯುವ ಆವಿಗೆಯೊಳಗೆ ಹಾಕಲಾಗುವುದು ನಿಮ್ಮನ್ನು ನನ್ನ ಕೈಯಿಂದ ಬಿಡಿಸಬಲ್ಲ ದೇವರು ಯಾರಿದ್ದಾನೆ ಎಂದು ಹೇಳಿದನು ಇದನ್ನು ಕೇಳಿದ ಶದ್ರಕ್ ಮೇಷಕ್ ಹಾಗೂ ಎಂಬುವರು ರಾಜನಿಗೆ ನೆಬು ಕದ್ನೇಜರ ಅರಸರೇ ಈ ವಿಷಯದಲ್ಲಿ ನಾವು ನಿಮಗೆ ಏನನ್ನೂ ಹೇಳಬೇಕಾಗಿಲ್ಲ ನಾವು ಸೇವೆ ಮಾಡುವ ದೇವರಿಗೆ ಚಿತ್ತವಿದ್ದರೆ ಅವರೇ ಧಗ ಧಗನೆ ಉರಿಯುವ ಆವಿಗೆಯೊಳಗಿಂದಲೂ ನಮ್ಮನ್ನು ಕಾಪಾಡಬಲ್ಲರು ಅವರೇ ನಮ್ಮನ್ನು ನಿಮ್ಮ ಕೈಯಿಂದಲೂ ಬಿಡಿಸಬಲ್ಲರು ಒಂದು ವೇಳೆ ಬಿಡಿಸದಿದ್ದರೂ ರಾಜರೇ ಇದು ನಿಮಗೆ ತಿಳಿದಿರಲಿ ನಾವು ನಿಮ್ಮ ದೇವರುಗಳಿಗೆ ಸೇವೆ ಮಾಡುವುದಿಲ್ಲ ನೀವು ಸ್ಥಾಪಿಸಿರುವ ಬಂಗಾರದ ಪ್ರತಿಮೆಯನ್ನು ಆರಾಧಿಸುವುದಿಲ್ಲ ಎಂದು ಉತ್ತರ ಕೊಟ್ಟರು ಆಗ ನಿಬುಕೇಚರನ್ನು ಕೋಪೋದ್ರೇಕಗೊಂಡನು ಶದ್ರಕ್ ಮೇಷಕ್ ಮತ್ತು ಅಭೇದ್ನೆಗೋ ಅವರ ಬಗ್ಗೆ ಅವನ ಮುಖಚರಿಯೆ ಬದಲಾಯಿತು ಆವಿಗಿಯನ್ನು ವಾಡಿಕೆಗಿಂತ ಏಳರಷ್ಟು ಹೆಚ್ಚಾಗಿ ಉರಿಸಬೇಕೆಂದು ಆಜ್ಞಾಪಿಸಿದನು ಇದಲ್ಲದೆ ತನ್ನ ಸೈನ್ಯದ ಕೆಲವು ಮಂದಿ ಶೂರರಿಗೆ ಶದ್ರಕ್ ಮೇಷಕ್ ಅಭೇಜ್ನೆಗೋ ಅವರನ್ನು ಕಟ್ಟಿ ಧಗ ಧಗನೆ ಉರಿಯುವ ಆವಿಗೆಯೊಳಗೆ ಎತ್ತಿ ಹಾಕಬೇಕೆಂದು ಅಪ್ಪಣೆ ಕೊಟ್ಟನು ರಾಜ ನೆಬುಕದ್ ನೇಚರನ್ನು ಬೆಚ್ಚಿಬಿದ್ದು ತಟ್ಟನೆ ತನ್ನ ಮಂತ್ರಿಗಳನ್ನು ಕರೆಸಿ ನಾವು ಮೂವರನ್ನು ಕಟ್ಟಿ ಬೆಂಕಿಯಲ್ಲಿ ಹಾಕಿದ್ದೇವಲ್ಲವೇ ಎಂದು ಕೇಳಿದನು ಅವರು ರಾಜನಿಗೆ ಹೌದು ಪ್ರಭು ಅದು ಸತ್ಯ ಎಂದು ಉತ್ತರ ಕೊಟ್ಟರು ಅದಕ್ಕೆ ಅವನು ಆದರೆ ಈಗ ಕಟ್ಟಿಲ್ಲದ ನಾಲ್ವರನ್ನು ನಾವು ನೋಡುತ್ತಿದ್ದೇವೆ ಬೆಂಕಿಯಲ್ಲಿ ತಿರುಗಾಡುತ್ತಿದ್ದಾರೆ ಅವರಿಗೆ ಯಾವ ಹಾನಿಯೂ ಆಗುತ್ತಿಲ್ಲ ನಾಲ್ಕನೆಯವನ ರೂಪ ದೇವಪುತ್ರನ ರೂಪದಂತಿದೆ ಎಂದು ಹೇಳಿದನು ನಂತರ ನೆಬುಕದ್ನೇಶನು ಶದ್ರಕ್ ಮೇಷಕ್ ಹಾಗೂ ಅಬೇಜ್ನೆಗೋ ಎಂಬುವರ ದೇವರಿಗೆ ಸ್ತೋತ್ರವಾಗಲಿ ಆತ ತನ್ನ ದೂತರನ್ನು ಕಳುಹಿಸಿ ತನ್ನಲ್ಲಿ ವಿಶ್ವಾಸವಿಟ್ಟ ಇವರನ್ನು ರಕ್ಷಿಸಿದ್ದಾನೆ ಇವರು ರಾಜಾಜ್ಞೆಯನ್ನು ಮೀರಿ ತಮ್ಮ ದೇವರನ್ನೇ ಹೊರತು ಇನ್ನಾವ ದೇವರನ್ನು ಪೂಜಿಸಿ ಆರಾಧಿಸಬಾರದೆಂದು ಸ್ವಂತ ದೇಹಗಳನ್ನೇ ಸಾವಿಗೊಪ್ಪಿಸಿದಂಥ ಭಕ್ತರು ಎಂದು ಹೇಳಿದನು ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ ಕೀರ್ತನೆ ಶ್ಲೋಕ ನೀವು ಸ್ತ್ಯುತ್ಯರು ಎಂದೆಂದಿಗೂ ಮಹಿಮಾನ್ವಿತರು నమ్మ పూర్వజర దేవరపేశ్వరమ పూజ్యరు ఎరు శ్లోహిమాన్విత మహిమయత వహవ్వు పరమ పూజ్యరు ఎక్కువ మహోనతరు శ్లోకీ స్త్యుత్యరు ఎంది మహిమాన్వతరు ಪರಮ ವೈಭವದಿಂದ ಕೂಡಿದ ಮಂದಿರದಲ್ಲಿ ನೀವು ಸ್ತುತಿ ಸ್ತೋತ್ರಕ್ಕೆ ಪಾತ್ರರು ನೀವು ಪರಮ ಪೂಜ್ಯರು ಎಂದೆಂದಿಗೂ ಮಹೋನ್ನತರು ಶ್ಲೋಕ ನೀವು ಎಂದೆಂದಿಗೂ ಮಹಿಮಾನ್ವಿತರು ನಿಮ್ಮ ಸಾಮ್ರಾಜ್ಯದ ಸಿಂಹಾಸನದ ಮೇಲೆ ಮಂಡಿಸಿರುವ ನಿಮಗೆ ಸ್ತೋತ್ರ ನೀವು ಪರಮ ಪೂಜ್ಯರು ಎಂದೆಂದಿಗೂ ಮಹೋನ್ನತರು ಶ್ಲೋಕ ನೀವು ಸ್ತುತ್ಯರು ಎಂದೆಂದಿಗೂ ಮಹಿಮಾನ್ವಿತರು ಸಾಗರಾದಿಗಳನ್ನು ಸಮೀಕ್ಷಿಸುವ ನಿಮಗೆ ಸ್ತೋತ್ರ ನೀವು ಪರಮ ಪೂಜ್ಯರು ಎಂದೆಂದಿಗೂ ಮಹೋನ್ನತರು ಶ್ಲೋಕ ನೀವು ಸ್ತುತ್ಯರು ಎಂದೆಂದಿಗೂ ಮಹಿಮಾನ್ವಿತರು ಗಗನ ಮಂಡಳದಲ್ಲಿ ಸ್ತೋತ್ರ ಪಾತ್ರರು ನೀವು ಸ್ತುತ್ಯರು ಎಂದೆಂದಿಗೂ ಮಹಿಮಾನ್ವಿತರು ಶ್ಲೋಕ ನೀವು ಎಂದೆಂದಿಗೂ ಮಹಿಮಾನ್ವಿತರು ಘೋಷಣೆ ನಿತ್ಯ ಸೌಭಾಗ್ಯದ ಅರಸರಾದ ಪ್ರಭು ಏಸುವೆ ನಿಮಗೆ ಸ್ತುತಿ ಸಲ್ಲಲಿ ಮಾನವನು ಜೀವಿಸುವುದು ಆಹಾರದಿಂದ ಮಾತ್ರವಲ್ಲ ದೇವರಾಡುವ ಪ್ರತಿಯೊಂದು ಮಾತಿನಿಂದ ನಿತ್ಯ ಸೌಭಾಗ್ಯದ ಅರಸರಾದ ಪ್ರಭು ಏಸುವೆ ನಿಮಗೆ ಸ್ತುತಿ ಸಲ್ಲಲಿ ಸಂತ ಯುವಾನರು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ ಅಧ್ಯಾಯ ಎಂಟು ವಚನಗಳು ಮೂವತ್ತೊಂದರಿಂದ ನಲವತ್ತೆರಡರವರೆಗೆ ಆ ಕಾಲದಲ್ಲಿ ಏಸು ತಮ್ಮಲ್ಲಿ ನಂಬಿಕೆ ಇಟ್ಟಿದ್ದ ಯಹುದ್ಯರಿಗೆ ಹೇಗೆಂದರು ನನ್ನ ಮಾತಿಗೆ ನೀವು ಶರಣಾದರೆ ನಿಜವಾಗಿಯೂ ನೀವು ನನ್ನ ಶಿಷ್ಯರು ನೀವು ಸತ್ಯವನ್ನು ಅರಿತುಕೊಳ್ಳುವಿರಿ ಸತ್ಯವು ನಿಮಗೆ ಸ್ವಾತಂತ್ರ್ಯ ನೀಡುತ್ತದೆ ಅದಕ್ಕೆ ಯಹುದ್ಯರು ನಾವು ಅಬ್ರಹಾಮನ ವಂಶಜರು ಯಾರಿಗೂ ಎಂದೂ ನಾವು ದಾಸರಾಗಿಲ್ಲ ಅಂದಮೇಲೆ ನಾವು ಸ್ವತಂತ್ರರಾಗುತ್ತೇವೆ ಎಂದು ನೀನು ಹೇಳುವುದಾದರೂ ಹೇಗೆ ಎಂದು ಪ್ರಶ್ನಿಸಿದರು ಅದಕ್ಕೆ ಪ್ರತ್ಯುತ್ತರವಾಗಿ ಯೇಸು ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಕೇಳಿ ಪಾಪವನ್ನು ಮಾಡುವವನು ಪಾಪಕ್ಕೆ ದಾಸನೇ ದಾಸನಾದವನು ಶಾಶ್ವತವಾಗಿ ಮನೆಯಲ್ಲಿ ಇರುವಂತಿಲ್ಲ ಶಾಶ್ವತವಾಗಿ ಇರುವವನು ಪುತ್ರನೇ ಪುತ್ರನು ನಿಮಗೆ ಸ್ವಾತಂತ್ರ್ಯ ನೀಡಿದರೆ ನೀವು ನಿಜವಾಗಿಯೂ ಸ್ವಾತಂತ್ರ್ಯರು ನೀವು ಅಬ್ರಹಾಮನ ವಂಶಜರೆಂದು ನಾನು ಬಲ್ಲೆ ಆದರೆ ನನ್ನ ಮಾತು ಹಿಡಿಸದ ಕಾರಣ ನನ್ನನ್ನು ಕೊಲ್ಲಲು ಹವಣಿಸುತ್ತೀರಿ ನಾನಾಡುವ ಮಾತುಗಳು ಪಿತನ ಸನ್ನಿಧಿಯಲ್ಲಿ ನಾನು ಕಂಡದ್ದನ್ನೇ ನಿರೂಪಿಸುತ್ತವೆ ನೀವು ಮಾಡುವ ಕಾರ್ಯಗಳು ನಿಮ್ಮ ತಂದೆಯಿಂದ ನೀವು ಕಲಿತದ್ದನ್ನೇ ವ್ಯಕ್ತಪಡಿಸುತ್ತವೆ ಎಂದರು ಆಗ ಆ ಯಹುದಿಯರು ಅಬ್ರಹಮನೇ ನಮ್ಮ ತಂದೆ ಎಂದು ಮರುನುಡಿದರು ಯೇಸು ಅಬ್ರಹಮನ ಮಕ್ಕಳು ನೀವಾಗಿದ್ದರೆ ಅಬ್ರಹಮನು ಮಾಡಿದಂತೆ ನೀವು ಮಾಡುತ್ತಿದ್ದೀರಿ ಅದಕ್ಕೆ ಬದಲಾಗಿ ದೇವರಿಂದಲೇ ತಿಳಿದ ಸತ್ಯವನ್ನು ನಿಮಗೆ ಹೇಳುತ್ತಿರುವ ನನ್ನನ್ನು ಕೊಲ್ಲಲು ಹವಣಿಸುತ್ತಿದ್ದೀರಿ ಅಬ್ರಹಾಮನು ಹಾಗೇನೂ ಮಾಡಲಿಲ್ಲ ನೀವಾದರೂ ನಿಮಗೆ ತಂದೆಯಾದವನು ಮಾಡಿದಂತೆ ಮಾಡುತ್ತೀರಿ ಎಂದರು ಅದಕ್ಕೆ ಅವರು ನಾವೇನು ಆಧಾರಕ್ಕೆ ಹುಟ್ಟಿದವರಲ್ಲ ದೇವರೇ ನಮ್ಮ ತಂದೆ ಎಂದು ಪ್ರತಿಭಟಿಸಿದರು ಏಸು ಅವರಿಗೆ ದೇವರೇ ನಿಮ್ಮ ತಂದೆಯಾಗಿದ್ದರೆ ನನ್ನ ಮೇಲೆ ನಿಮಗೆ ಪ್ರೀತಿ ಇರುತ್ತಿತ್ತು ಕಾರಣ ನಾನು ದೇವರಿಂದಲೇ ಹೊರಟು ಇಲ್ಲಿಗೆ ಬಂದವನು ನನ್ನಷ್ಟಕ್ಕೆ ನಾನೇ ಬರಲಿಲ್ಲ ನನ್ನನ್ನು ಕಳುಹಿಸಿದ್ದು ದೇವರೇ ಎಂದರು ಪ್ರಭುವಿನ ಶುಭ ಸಂದೇಶ ಕ್ರಿಸ್ತರೆ ನಿಮಗೆ ಸ್ತುತಿ ಸಲ್ಲಲಿ